ಇದೇ ನೋಡಿ ಸರೋಜಮ್ಮನ ಸುಂದರವಾದ ಕುಟುಂಬ. ಗಂಡ ಮತ್ತೆ ಮಗನೊಂದಿಗೆ ಸುಖವಾಗಿ ಜೀವನ ಮಾಡ್ತಾ ಇದ್ದಾಳೆ. ಅವಳಿಗೆ ಈಗ ಒಂದು ಯೋಚನೆ ಬರುತ್ತೆ, ನನ್ನ ಮಗನಿಗೆ ಮದುವೆ ಮಾಡಬೇಕು, ಅವನಿಗೆ ಮದುವೆ ಮಾಡಿದ್ರೆ ನನಗೂ ಸಹಕಾರ ಆಗತ್ತೆ, ಬಂದ ಸೊಸೆ ಮನೆಯನ್ನು ತೂಗಿಕೊಂಡು ಹೋಗ್ತಾಳೆ, ಎಲ್ಲ ಕೆಲಸದಲ್ಲೂ ನನಗೂ ಸಹಾಯ ಆಗತ್ತೆ ಅಂತ ಹೇಳಿ ಯೋಚನೆ ಮಾಡುತ್ತಾ ಈ ವಿಷಯವನ್ನು ತನ್ನ ಗಂಡನೊಂದಿಗೆ ಚರ್ಚೆ ಮಾಡ್ತಾಳೆ. ನೋಡಿ, ಮಗನಿಗೂ ವಯಸ್ಸಾಯಿತು, ಈಗ ಒಂದು ಮದುವೆ ಮಾಡಬೇಕು, ಈ ಬಗ್ಗೆ ನೀವು ಏನೂ ಚಿಂತನೆ ಮಾಡ್ತಾ ಇಲ್ವಲ್ಲ ಅಂತೇಳಿ ಮಾತಾಡ್ತಾಳೆ. ಆಗ ಗಂಡ ಹೇಳ್ತಾನೆ, ಇದರಲ್ಲಿ ಚಿಂತೆ ಮಾಡೋದೇನಿದೆ, ಫಸ್ಟು ಮಗನನ್ನು ಕೇಳೋಣ, ಅವನು ಓಕೆ ಅಂದರೆ ಈ ಮದುವೆಗೆ ಸಿದ್ಧತೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ತಾನೆ. ಅಷ್ಟರಲ್ಲೇ ಮಗ ಅಲ್ಲಿಗೆ ಬರ್ತಾನೆ. ಬಂದ ತಕ್ಷಣ ತಂದೆ ಕೇಳ್ತಾನೆ, ಏನಪ್ಪ, ನಾವು ನಿನ್ನ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ನಿನಗೆ ಓಕೆ ತಾನೇ? ಆಗ ಮಗ ಹೇಳ್ತಾನೆ, ನೀವೆಲ್ಲ ದೊಡ್ಡವರು ಸೇರಿ ಏನು ವಿಚಾರ ಮಾಡ್ತೀರೋ ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಪ್ಪ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅವಳ ಗಂಡ ಹೇಳ್ತಾನೆ, ನೋಡು, ಮಗ ಒಪ್ಪಿಗೆ ಕೊಟ್ಟಾಯ್ತು, ಈಗ ಹುಡುಗಿ ಹುಡ್ಕೋಕೆ ಶುರು ಮಾಡೋಣ ಅಂತ. ತಕ್ಷಣ ಸರೋಜಮ್ಮ, ಏನೂ ಬೇಡ, ನಾನೀಗಾಗಲೇ ಹುಡುಗಿಯನ್ನು ಹುಡುಕಿ ಆಗಿದೆ, ನಮ್ಮ ದೂರದ ಸಂಬಂಧದಲ್ಲಿ ಒಬ್ಬ ಹುಡುಗಿ ಇದ್ದಾಳೆ, ಅವಳನ್ನೇ ನಾವು ತಂದ್ಕೊಳ್ಳೋಣ, ತುಂಬ ಒಳ್ಳೆ ಹುಡುಗಿ. ಮರುದಿನನೇ ಮೂರೂ ಜನ ಸೇರಿ ಹುಡುಗಿ ನೋಡೋ ಶಾಸ್ತ್ರ ಅಂತ ಹೇಳಿ ಆ ಮನೆಗೆ ಹೋಗ್ತಾರೆ. ಆಗ ಹುಡುಗಿಯನ್ನು ಸರೋಜಮ್ಮ ಕೇಳ್ತಾಳೆ, ಏನಮ್ಮ ಓದಿದೀಯಾ? ತಕ್ಷಣ ಹುಡುಗಿ ಅಮ್ಮ ಹೇಳ್ತಾರೆ, ನಮ್ಮ ಹುಡುಗಿ ಡಬಲ್ ಡಿಗ್ರಿ ಮಾಡಿದಾಳೆ, ಅಷ್ಟೇ ಅಲ್ಲ ಅವಳಿಗೆ ಮನೆಯ ಎಲ್ಲ ಕೆಲಸಗಳು ಬರುತ್ತೆ, ಮನೆಯನ್ನು ತುಂಬ ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗ್ತಾಳೆ, ಅದರ ಚಿಂತೆಯೇ ನಿಮಗೆ ಬೇಡ. ತಕ್ಷಣ ಇವರು ಹುಡುಗಿ ಸುಂದರವಾಗಿದ್ದಾಳೆ ಅಂತ ಹೇಳಿ ಮದುವೆಗೆ ಒಪ್ಪಿಗೆ ಕೊಟ್ಟು ಬರ್ತಾರೆ. ಕೆಲವೇ ದಿನದಲ್ಲಿ ಅವಳ ಜೊತೆಗೆ ಮದುವೆನೂ ಆಗತ್ತೆ. ಮದುವೆಯಾಗಿ ಬಂದಂತಹ ಸೊಸೆಗೆ ಇಬ್ಬರೂ ಹೇಳ್ತಾರೆ, ನೋಡಮ್ಮ, ಇನ್ನು ಇದು ನಿನ್ನ ಮನೆ, ನೀನೇ ತೂಗಿಸಿಕೊಂಡು ಹೋಗಬೇಕು, ಎಲ್ಲವನ್ನು ಜವಾಬ್ದಾರಿಯುತವಾಗಿ ಮಾಡಿಕೊಂಡು ಹೋಗು ಅಂತ ಹೇಳ್ತಾಳೆ. ಅದಾದ ತಕ್ಷಣ ಮರುದಿನವೇ ಆ ಹುಡುಗಿ ತನ್ನ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋಗೋದಕ್ಕೆ ಶುರು ಮಾಡ್ತಾಳೆ. ಇದನ್ನು ಕಂಡ ಸರೋಜಮ್ಮ ಅವಳನ್ನು ತುಂಬ ಹೊಗಳುತ್ತಾರೆ. ನೋಡಮ್ಮ, ನೀನು ಒಳ್ಳೆ ರೀತಿಯಲ್ಲಿ ಮನೆ ಕೆಲಸವನ್ನೆಲ್ಲ ಮಾಡಿಕೊಂಡು ಹೋಗ್ತಾ ಇದೀಯಾ, ಹೀಗೆ ಮಾಡ್ಕೊಂಡು ಹೋದರೆ ನಿನ್ನ ಸಂಸಾರ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಹೊಗಳುತ್ತಾರೆ. ಅದಾದ ಮೇಲೆ ಸರೋಜಮ್ಮ ತನ್ನ ಗಂಡನ ಜೊತೆಗೂ ಹೇಳ್ತಾರೆ, ನನ್ನ ಸೊಸೆ ಎಲ್ಲ ಕೆಲಸವನ್ನು ಅವಳೇ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಯಾವುದನ್ನೂ ಹೇಳಿಸ್ಕೊಳ್ಳಲ್ಲ, ಬೆಳಗ್ಗೆ ಬೇಗ ಏಳ್ತಾಳೆ, ಎಲ್ಲ ಕೆಲಸ ಮುಗಿಸ್ತಾಳೆ, ನನಗೀಗ ಏನು ಕೆಲಸ ಇಲ್ಲ, ತುಂಬ ಆರಾಮಾಗಿ ಇದ್ದೇನೆ ಅಂತ ಹೇಳಿ. ತಕ್ಷಣ ಗಂಡ ಹೇಳ್ತಾನೆ, ಏನೋ ಗೊತ್ತಿಲ್ಲ, ನೀನು ಸಂತೋಷವಾಗಿ ಇದ್ದರೆ ಸಾಕು ಅಂತ.
ಹೀಗೆ ಕಾಲ ಉರುಳುತ್ತಾ ಹೋಗುತ್ತೆ. ಸರೋಜಮ್ಮ ಟಿ ವಿ ನೋಡೋದನ್ನು ಬಿಟ್ಟು ಇನ್ನೇನು ಕೆಲಸನೂ ಮಾಡ್ತಾ ಇರೋದಿಲ್ಲ. ಟಿ ವಿ ನೋಡ್ತಾ ನೋಡ್ತಾ ಸಮಯ ಹೋಗೋದೇ ಅವಳಿಗೆ ಗೊತ್ತಾಗ್ತಿರಲ್ಲ. ಸೊಸೆ ಊಟವನ್ನು ಸಹ ಅವಳ ಕುತ್ತಲ್ಲಿಗೆ ತಂದು ಕೊಡ್ತಾ ಇರ್ತಾಳೆ. ಸರೋಜಮ್ಮ ತುಂಬ ಸಂತೋಷವಾಗಿದ್ದೀನಿ ಅಂತ ಅಂದ್ಕೊಳ್ಳುವಾಗಲೇ ಅವಳಿಗೆ ಮಂಡಿ ನೋವು ಶುರುವಾಗತ್ತೆ. ಹಾಗೆ ಅವಳು ಕುತ್ತಲ್ಲೇ ತಿಂದು ತಿಂದು ಹೊಟ್ಟೆ ಸಹ ತುಂಬ ದಪ್ಪ ಆಗಿರುತ್ತೆ. ಈಗ ಅವಳಿಗೆ ಎದ್ದು ನಿಲ್ಲೋಕ್ಕೂ ಆಗ್ತಾ ಇರಲ್ಲ, ಓಡಾಡೋಕ್ಕೂ ಆಗ್ತಾ ಇರಲ್ಲ. ಇದನ್ನು ಸರೋಜಮ್ಮ ಗಂಡನಿಗೆ ಹೇಳಿದಾಗ, ನಿನಗೆ ವಯಸ್ಸಾಯಿತು, ಈಗ ಮಂಡಿ ನೋವು ಬರದೆ ಇನ್ನೇನಾಗತ್ತೆ, ಈಗ ಹೀಗೆ ಅಂತ ಹೇಳ್ತಾನೆ. ಆಗ ಸರೋಜಮ್ಮ, ನಿಮಗೂ ವಯಸ್ಸಾಯ್ತಲ್ವಾ, ನೀವೇಗೆ ಆರಾಮಾಗಿದ್ದೀರಿ, ನನಗ್ಯಾಕೆ ಈ ಮಂಡಿ ನೋವು ಅಂತ ಅಳ್ಳೋದಿಕ್ಕೆ ಶುರು ಮಾಡ್ತಾಳೆ. ತಕ್ಷಣ ಅವಳ ಸಂಕಟ ನೋಡಲಾರದೆ ಮನೆಯವರೆಲ್ಲ ಸೇರಿ ಡಾಕ್ಟ್ರನ್ನ ಮನೆಗೆ ಕರೆಸ್ತಾರೆ. ಬಂದಂತಹ ಡಾಕ್ಟರ್ ಸರೋಜಮ್ಮನ ಕೇಳ್ತಾರೆ, ನಿಮಗೆ ಈ ಮಂಡಿ ನೋವು ಮತ್ತು ಸುಸ್ತು ಈ ಹಿಂದಿನಿಂದ ಇತ್ತಾ ಅಥವಾ ಇತ್ತೀಚೆಗೆ ಶುರುವಾಗಿದ್ದ ಅಂತ. ಆಗ ಸರೋಜಮ್ಮ ಹೇಳ್ತಾಳೆ, ಇಲ್ಲ ಡಾಕ್ಟರ್, ಈ ಹಿಂದೆ ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆರಾಮಾಗಿ ಓಡಾಡ್ಕೊಂಡೇ ಇದ್ದೆ, ಏನೂ ತೊಂದರೆ ಇರಲಿಲ್ಲ. ಆದರೆ ಇತ್ತೀಚೆಗೆ ನನಗೆ ಸುಸ್ತು ಮತ್ತು ಮಂಡಿ ನೋವು ಕಾಣಿಸ್ಕೊಳ್ತಾ ಇರೋದು. ಅದು ಅಲ್ಲದೆ ನಾನು ಈ ಒಂದು ತಿಂಗಳಿಂದ ತುಂಬ ಚೆನ್ನಾಗಿ ರೆಸ್ಟ್ ಮಾಡಿದ್ದೀನಿ, ಆದರೂ ಸಹ ಯಾಕೆ ಹೀಗೆ ಆಗ್ತಾ ಇದೆ ಅಂತ ಕೇಳ್ತಾಳೆ. ಆಗ ಡಾಕ್ಟರ್ ಜೋರಾಗಿ ನಗುತ್ತಾ ಹೇಳ್ತಾರೆ, ನೋಡಿ, ಇವರಿಗೆ ಏನೂ ಆಗಿಲ್ಲ, ಇವರಿಗೆ ಯಾವುದೇ ಔಷಧಿ ಬೇಕಾಗಿಲ್ಲ, ಇವರಿಗೆ ಎಲ್ಲ ಕೆಲಸದಲ್ಲಿ ತೊಡಗಿಕೊಳ್ಳೋ ಹಾಗೆ ಮಾಡಿ ಅಷ್ಟೇ ಸಾಕು. ಇವರು ಯಾವುದೇ ವ್ಯಾಯಾಮ ಮಾಡದೆ, ಯಾವುದೇ ಕೆಲಸ ಮಾಡದೆ, ಏನೂ ಮಾಡದೆ ಸುಮ್ಮನೆ ಕೂತಿದ್ರಿಂದ ಅವರಿಗೆ ಜಾಯಿಂಟ್ ಪೈನ್ ಸಹ ಸ್ಟಾರ್ಟ್ ಆಗಿದೆ. ಹಾಗೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಹ ಜಾಸ್ತಿ ಆಗಿದೆ. ಸೊ ನೀವೆಲ್ಲ ಸೇರಿ ಇವರಿಗೆ ಕೆಲಸ ಕೊಡೋದ್ರ ಜೊತೆಗೆ ವಾಕಿಂಗ್ ಸಹ ಮಾಡಿಸ್ಬೇಕು ಅಂತ ಹೇಳಿ ಸಜೆಷನ್ ಕೊಟ್ಟು ಹೊರಟೋಗ್ತಾರೆ. ನಂತರ ಸರೋಜಮ್ಮ ಹೇಳ್ತಾಳೆ, ಈಗ ನನ್ನ ತಪ್ಪಿನ ಅರಿವಾಗಿದೆ, ಸೊಸೆ ಬಂದ್ಲು ಅಂತ ಎಲ್ಲ ಕೆಲಸ ಅವಳ ಹತ್ರನೇ ಮಾಡಿಸ್ಕೊಂಡೆ, ಈಗ ಅದರ ಪ್ರತಿಫಲ ಅನುಭವಿಸ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನಾನು ಮನೆ ಕೆಲಸದಲ್ಲಿ ತೊಡಗಿಕೊಳ್ತೀನಿ, ಹಾಗೆ ಡೈಲಿ ವಾಕಿಂಗ್ ಸಹ ಮಾಡ್ತೀನಿ. ಯಾವುದೇ ರೀತಿಯ ತೊಂದರೆ ಆಗದೇ ಇರೋ ಹಾಗೆ ನನ್ನ ದೇಹನ ನಾನು ಕಾಪಾಡ್ಕೊಳ್ಬೇಕು, ಅದು ನನ್ನ ಜವಾಬ್ದಾರಿ ಅಂತ ಹೇಳ್ಕೊಂಡು ಎಲ್ಲ ಶುರು ಮಾಡ್ತಾಳೆ. ತದನಂತರ ಮತ್ತೆ ಸರೋಜಮ್ಮ ಹಿಂದಿನಂತೆ ಆಗ್ತಾಳೆ. ಈ ಕಥೆಯ ನೀತಿ ಇಷ್ಟೇ ಸ್ನೇಹಿತರೆ, ದೇಹಕ್ಕೆ ವಿಶ್ರಾಂತಿ ಬೇಕು, ಹಾಗಂತ ಅತಿಯಾದ ವಿಶ್ರಾಂತಿ ಸಹ ದೇಹಕ್ಕೆ ಕೆಡುಕೆ ಅಂತ ಹೇಳ್ತಾ, ಅತಿಯಾದರೆ ಅಮೃತ ಸಹ ವಿಷ ಅಲ್ಲವೇ? ಈ ಕತೆ ಇಷ್ಟ ಆದಲ್ಲಿ ದಯವಿಟ್ಟು ಸುಕೇತ ಎಚ್ ಎಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.